Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ SET 2024 November ತಿಂಗಳಲ್ಲಿ ನಡೆದ ಪೇಪರ್ 1 ಪತ್ರಿಕೆಯ ರೀಡಿಂಗ್ ಕಾಂಪ್ರಿಹೆನ್ಷನ್ ಪ್ಯಾರಾಗ್ರಾಫ್ ಅನ್ನು ಕುರಿತು ಅಧ್ಯಯನ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಪ್ರತಿ ವರ್ಷನೂ ಕೂಡ ಈ ಒಂದು ಪ್ಯಾರಾಗ್ರಾಫ್ ಅನ್ನು ನೀಡಿರ್ತಾರೆ. ಇದರ ಮೇಲೆ ನಿಮಗೆ 5 ಪ್ರಶ್ನೆಗಳನ್ನ ನೀಡ್ತಾರೆ, 10 ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಅದೇ ರೀತಿ ಈ ಒಂದು ಯೂನಿಟ್ಗೆ ಪ್ರಿಪ್ರೇಷನ್ ಮಾಡಲು ನೀವು ಹೆಚ್ಚಿನ ಪ್ಯಾರಾಗ್ರಾಫ್ಗಳನ್ನ ಬಿಡಿಸ್ಕೊಳ್ಬೇಕಾಗುತ್ತೆ. ಸೊ ಅದೇ ರೀತಿ 2024ನಲ್ಲಿ ನಡೆದ ಪ್ಯಾರಾಗ್ರಾಫ್ ಅನ್ನು ಇದರಲ್ಲಿ ನಾವು ಬಿಡಿಸ್ತಾ ಇದ್ದೀವಿ. ಅದೇ ರೀತಿ ಕರ್ನಾಟಕ SET 2025ಗೆ ನೀವು ಪ್ರಿಪ್ರೇಷನ್ ಅನ್ನು ಮಾಡ್ತಾ ಇದ್ರೆ ಈ ಒಂದು paper 1 teaching and research aptitude preparation ಸಲುವಾಗಿ ನಾವು ಕಂಪ್ಲೀಟ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಇದರಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ಕಾಂಪ್ರಿಹೆನ್ಸಿವ್ ನೋಟ್ಸನ್ನು ನೀಡ್ತಾ ಇದ್ದೀವಿ, ಜೊತೆಗೆ 5000+ MCQ PDF ಅನ್ನು ಕೂಡ ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಕೇವಲ 3000 ರುಪೀಸ್ನಲ್ಲಿ ಡಿಸ್ಕೌಂಟ್ ರೇಟ್ನಲ್ಲಿ ನಾವು ನಿಮಗೆ ಕೇವಲ 2100ನಲ್ಲಿ ಈ ಒಂದು ಕೋರ್ಸನ್ನು ನಿಮಗೆ ನೀಡ್ತಾ ಇದ್ದೀವಿ. ನೀವೇನಾದರೂ ಒಂದು ಕಂಪ್ಲೀಟ್ ಕೋರ್ಸನ್ನು ಜಾಯಿನ್ ಆಗಿದ್ದೇ ಆದಲ್ಲಿ ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ತಯಾರಿ ಇಲ್ಲಿ ನಿಮಗೆ ಸಾಧ್ಯ ಆಗ್ತಾ ಇದೆ. ಸೊ ಇದರಿಂದ ನೀವು ಪೇಪರ್ 1ನಲ್ಲಿ 75ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಾ. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ನೀವು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಳ್ಬೇಕು. ನಂತರ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ KSET paper 1 ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಕೆಲವೊಂದು ಪ್ರೀ ಕಂಟೆಂಟ್ ಕೂಡ ಇರುತ್ತೆ, ನೋಡ್ಕೊಳ್ಬೋದು, ನಂತರ ನೀವು ಜಾಯ್ನ್ ಆಗ್ಬೋದು. ಅದೇ ರೀತಿ KSET paper 2ಗಾಗಿ notes and MCQ set ಅನ್ನು ಕೂಡ ಕೊಡ್ತಾ ಇದ್ದೀವಿ. ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ 2024ನಲ್ಲಿ ನಡೆದ ಪ್ಯಾರಾಗ್ರಾಫನ್ನು ನೋಡೋಣ. ಸೊ ಮೊದಲು ನೀವು ಪ್ಯಾರಾಗ್ರಾಫನ್ನು ಸರಿಯಾಗಿ ಓದ್ಕೊಳ್ಬೇಕಾಗುತ್ತೆ, ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ನಂತರ ಪ್ರಶ್ನೆಗಳನ್ನು ಓದಿ ನೀವು ಆನ್ಸರನ್ನು ನೀಡಬೇಕಾಗುತ್ತೆ. ಸೊ ಇಲ್ಲಿ ನೀವು ಪ್ಯಾರಾಗ್ರಾಫ್ ನಿಮ್ಮ ಮಾತೃಭಾಷೆಯಲ್ಲಿ ಓದಿದರೆ ತುಂಬಾ ಒಳ್ಳೆಯದು. ನೀವು ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಜಾಸ್ತಿ ಇದ್ದರೆ ಕನ್ನಡದಲ್ಲಿ ನೀವು ಓದ್ಕೊಳ್ಬೋದು, ಇಲ್ಲಾಂದ್ರೆ ಇಂಗ್ಲೀಷ್ನಲ್ಲಿ ಕೂಡ ಓದ್ಕೊಳ್ಬೋದು. So the intellectual life of the 19th century was more complex than that of the previous age. This was due to several causes. First, the area concerned was larger than ever before. America and Russia made important contributions, and Europe became more aware than formerly of Indian philosophies, both ancient and modern. Second, science, which had been a chief source of novelty since 17th century, made new conquests, so, especially in geology, biology, and organic chemistry. Third, machine production profoundly altered the social structure and gave men a conception of their powers in relation to the physical environment. Fourth, a profound revolt, both philosophical and political, against traditional systems in thought, in politics and in economics, gave rise to attacks on many beliefs and institutions that had been regarded as unassailable. This revolt had two very different forms, one romantic and the other rationalistic. The romantic revolt passes from Byron, Schopenhauer and Nietzsche to Mussolini and Hitler. The rationalist revolt begins with French philosophers of the Revolution, passes on somewhat softened to the philosophical radicals in England, then acquires a deeper form in Marx and issues in Soviet Russia. So ಇದೇ ಪ್ಯಾರಾಗ್ರಾಫ್ ಅನ್ನು ಕನ್ನಡದಲ್ಲಿ ಕೂಡ ಕೊಟ್ಟಿದ್ದಾರೆ, ಒಂದ್ಸರಿ ಓದೋಣ. ಹಿಂದಿನ ಕಾಲಕ್ಕಿಂತ 19ನೇ ಶತಮಾನದ ಬೌದ್ಧಿಕ ಜೀವನವು ಅತ್ಯಂತ ಸಂಕೀರ್ಣವಾಗಿತ್ತು. ಇದು ಅನೇಕ ಕಾರಣಗಳಿಂದಾಗಿದೆ. ಮೊದಲನೆಯದು, ಸಂಬಂಧಿತ ಭೌಗೋಳಿಕ ವ್ಯಾಪ್ತಿಯು ಈ ಹಿಂದಿನದಕ್ಕಿಂತ ಬೃಹತ್ತಾದುದಾಗಿತ್ತು. ಅಮೆರಿಕ ಮತ್ತು ರಷ್ಯಾಗಳು ಇದಕ್ಕೆ ಮಹತ್ವದ ಕೊಡುಗೆಗಳನ್ನು ನೀಡಿವೆ. ಮತ್ತೆ ಯುರೋಪ್ ಪ್ರಾಚೀನ ಮತ್ತು ಆಧುನಿಕ ಭಾರತೀಯರ ಪ್ರಾಚೀನ ಮತ್ತು ಆಧುನಿಕ ತತ್ವಶಾಸ್ತ್ರದ ಬಗ್ಗೆ ಹೆಚ್ಚು ತಿಳುವಳಿಕೆ ಹೊಂದಿತ್ತು. ಎರಡನೆಯದಾಗಿ, 17ನೇ ಶತಮಾನದಿಂದ ನಾವೀನ್ಯತೆಯ ಪ್ರಧಾನ ಮೂಲವಾಗಿದ್ದ ವಿಜ್ಞಾನವು ವಿಶೇಷವಾಗಿ ಭೂಗರ್ಭಶಾಸ್ತ್ರ, ಜೀವಶಾಸ್ತ್ರ, ಸಾವಯವ ರಸಾಯನಶಾಸ್ತ್ರಗಳಲ್ಲಿ ಹೊಸ ಎಲ್ಲೆಯನ್ನು ದಾಟಿತು. ಮೂರನೆಯದಾಗಿ, ಯಾಂತ್ರಿಕ ಉತ್ಪಾದನೆಯ ಸಾಮಾಜಿಕ ಸಂರಚನೆಯಲ್ಲಿ ಗಮನಾರ್ಹವಾದ ಬದಲಾವಣೆಗಳನ್ನು ಉಂಟು ಮಾಡಿದ್ದಲ್ಲದೆ ಭೌತಿಕ ಪರಿಸರದೊಂದಿಗೆ ಮಾನವ ಸಂಬಂಧಗಳ ಶಕ್ತಿಯ ಪರಿಕಲ್ಪನೆಯನ್ನು ನೀಡಿತು. ನಾಲ್ಕನೆಯದಾಗಿ, ಸಾಂಪ್ರದಾಯಿಕ ಚಿಂತನೆಯ ವಿರುದ್ಧ ರಾಜಕೀಯ ಮತ್ತು ತಾತ್ವಿಕತೆಗಳೆರಡರ ಕ್ರಾಂತಿ ಆಂದೋಲನ ಆಕ್ರಮಿಸಲಾಗದೆಂದು ಪರಿಗಣಿಸಲ್ಪಟ್ಟಿದ್ದ ರಾಜಕೀಯ ಮತ್ತು ಅರ್ಥಶಾಸ್ತ್ರಗಳಲ್ಲಿನ ಅನೇಕ ನಂಬಿಕೆಗಳು ಹಾಗೂ ಸಂಸ್ಥೆಗಳ ಮೇಲೆ ದಾಳಿಗಳು ಹೆಚ್ಚಿದವು. ಈ ಕ್ರಾಂತಿಯು ಎರಡು ವಿಭಿನ್ನ ರೂಪಗಳನ್ನು ಹೊಂದಿದೆ. ಒಂದು ರೊಮ್ಯಾಂಟಿಕ್, ಮತ್ತೊಂದು ವೈಚಾರಿಕ. ರೊಮ್ಯಾಂಟಿಕ್ ಕ್ರಾಂತಿಯು ಬೈರನ್, ಒಂದು ರೊಮ್ಯಾಂಟಿಕ್ ಮತ್ತೊಂದು ವೈಚಾರಿಕ. ರೊಮ್ಯಾಂಟಿಕ್ ಕ್ರಾಂತಿಯು ಬೈರನ್ನಿಂದ ಪ್ರಾರಂಭವಾಗಿ ಶೂಪನ್ಹೈರ್ ಮತ್ತು ನಿಟ್ಸೆಯಿಂದ ಮುಸೋಲಿನಿ ಮತ್ತು ಹಿಟ್ಲರ್ವರೆಗೆ ಹರಿದು ಬಂದಿದೆ. ಆಲೋಚನಾ ಕ್ರಾಂತಿಯು ಫ್ರಾನ್ಸ್ ಕ್ರಾಂತಿಯ ಫ್ರೆಂಚ್ ತತ್ವಜ್ಞಾನಿಗಳಿಂದ ಪ್ರಾರಂಭವಾಯಿತು. ಮುಂದುವರೆದು ಇಂಗ್ಲೆಂಡ್ನ ಮೂಲಭೂತವಾದಿ ತತ್ವಜ್ಞಾನಿಗಳಲ್ಲಿ ಸ್ವಲ್ಪ ಮೃದುವಾಯಿತು. ನಂತರ ಸೋವಿಯತ್ ರಷ್ಯಾದಲ್ಲಿ ಮಾರ್ಕ್ಸ್ನ ಮೂಲಕ ಇನ್ನೂ ಹೆಚ್ಚಿನ ಆಳವಾದ ರೂಪವನ್ನು ಪಡೆಯಿತು. ಸೊ ಇದರ ಮೇಲೆ 5 ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಸೊ ಮೊದಲನೇ ಪ್ರಶ್ನೆ, how many important causes does the author list out as responsible for the complexity of the intellectual life of 19th century? 19ನೇ ಶತಮಾನದ ಬೌದ್ಧಿಕ ಜೀವನದ ಸಂಕೀರ್ಣತೆಗೆ ಲೇಖಕರು ಪ್ರಮುಖವಾಗಿ ಎಷ್ಟು ಕಾರಣಗಳನ್ನ ಪಟ್ಟಿ ಮಾಡಿದ್ದಾರೆ? ಸೊ ಇಲ್ಲಿ ಪ್ಯಾರಾಗ್ರಾಫ್ನಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೆಯದು, ನೆಕ್ಸ್ಟ್ ಎರಡನೆಯದಾಗಿ, ಮೂರನೆಯದಾಗಿ ಮತ್ತೆ ನಾಲ್ಕನೆಯದಾಗಿ, ಒಟ್ಟು 4 ಕಾರಣಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. First, second, third and fourth. So here the right answer is option 2, 4. 4 ಇಲ್ಲಿ ಸರಿ ಉತ್ತರ ಆಗಿದೆ.
Next question number 42. Which area of the world became more aware of the Indian philosophies? ಪ್ರಪಂಚದ ಯಾವ ಪ್ರದೇಶವು ಭಾರತೀಯ ತತ್ವಶಾಸ್ತ್ರದ ಬಗ್ಗೆ ಹೆಚ್ಚಿನ ಅರಿವನ್ನು ಹೊಂದಿತ್ತು? Option 1 South America, option 2 Europe, option 3 Russia, option 4 North America. Yes, here the right answer is option 2 Europe. So ಇಲ್ಲಿ ಕೊಟ್ಟಿದ್ದಾರೆ ಪ್ಯಾರಾಗ್ರಾಫ್ ನಲ್ಲಿ ನೋಡ್ಕೊಳ್ಬಹುದು. ಯುರೋಪ್ ಪ್ರಾಚೀನ ಮತ್ತು ಆಧುನಿಕ ಭಾರತೀಯರ ಪ್ರಾಚೀನ ಮತ್ತು ಆಧುನಿಕ ತತ್ವಶಾಸ್ತ್ರದ ಬಗ್ಗೆ ಹೆಚ್ಚು ತಿಳುವಳಿಕೆಯನ್ನ ಹೊಂದಿತ್ತು. So Europe became more aware than formerly of Indian philosophies, both ancient and modern. So option 2 Europe is right answer. Next question, what according to the author alter the social structure of 19th century? Power structures, cultural systems, machine production, physical environment. ಲೇಖಕರ ಪ್ರಕಾರ 19ನೇ ಶತಮಾನದ ಸಾಮಾಜಿಕ ಸಂರಚನೆಯಲ್ಲಿ ಯಾವುದು ಬದಲಾವಣೆಯನ್ನು ತಂದಿತ್ತು? ಅಧಿಕಾರ ಸಂರಚನೆ, ಸಾಂಸ್ಕೃತಿಕ ವ್ಯವಸ್ಥೆ, ಯಾಂತ್ರಿಕ ಉತ್ಪನ್ನ, ಭೌತಿಕ ಪರಿಸರ. ಸೊ ಇಲ್ಲಿ ಉತ್ತರವನ್ನ ನೀಡಿದರೆ ಸರಿಯಾದ ಉತ್ತರ ಬಂದ್ಬಿಟ್ಟು ಯಾಂತ್ರಿಕ ಉತ್ಪಾದನೆಯು ಸಾಮಾಜಿಕ ಸಂರಚನೆಯಲ್ಲಿ ಗಮನಾರ್ಹವಾದ ಬದಲಾವಣೆಗಳನ್ನು ಉಂಟು ಮಾಡಿತು ಅಂತ ಕೊಟ್ಟಿದ್ದಾರೆ. So the third, machine production profoundly alter the social structure and give men a conception of their powers in relation to the physical environment. So the right answer is option 3, machine production. ಯಾಂತ್ರಿಕ ಉತ್ಪನ್ನ ಇಲ್ಲಿ ಸರಿ ಉತ್ತರ ಆಗಿದೆ. Next question, who began the rationalist revolt according to the author? ಲೇಖಕರ ಪ್ರಕಾರ ವೈಚಾರಿಕ ಕ್ರಾಂತಿಯನ್ನ ಪ್ರಾರಂಭಿಸಿದವರು ಯಾರು? Mussolini, French philosophers, English radicals, Nietzsche. So ಇಲ್ಲಿ ಉತ್ತರ ಇದೆ, ಆಲೋಚನಾ ಕ್ರಾಂತಿಯು ಫ್ರಾನ್ಸ್ ಕ್ರಾಂತಿಯ ಫ್ರೆಂಚ್ ತತ್ವಜ್ಞಾನಿಗಳಿಂದ ಪ್ರಾರಂಭವಾಯಿತು. Rationalist revolt begins with the French philosophers of the revolution. So the right answer is option 2, French philosophers. French ತತ್ವಜ್ಞಾನಿಗಳು ಇಲ್ಲಿ ಸರಿಯಾಗಿದೆ. The next question, what does the author say about science in the 19th century? It had been the chief source of novelty. It lacks moral responsibility. It is the chief source of destruction. It supported the established systems and institutions. 19ನೇ ಶತಮಾನದ ವಿಜ್ಞಾನದ ಬಗ್ಗೆ ಲೇಖಕರು ಏನೆಂದು ಅಭಿಪ್ರಾಯಪಟ್ಟಿದ್ದಾರೆ? ಆಪ್ಷನ್ 1, ಇದು ನಾವೀನ್ಯತೆಯ ಪ್ರಧಾನ ಮೂಲವಾಗಿದೆ. ಆಪ್ಷನ್ 2, ಇದು ನೈತಿಕ ಜವಾಬ್ದಾರಿಯ ಕೊರತೆಯನ್ನು ಹೊಂದಿದೆ. ಆಪ್ಷನ್ 3, ಇದು ವಿನಾಶದ ಪ್ರಧಾನ ಮೂಲವಾಗಿದೆ. ಆಪ್ಷನ್ 4, ಇದು ಸ್ಥಾಪಿತ ವ್ಯವಸ್ಥೆ ಮತ್ತು ಸಂಸ್ಥೆಗಳನ್ನ ಬೆಂಬಲಿಸಿದೆ. ಸೊ ಇದಕ್ಕೂ ಕೂಡ ಇಲ್ಲಿ ಉತ್ತರವನ್ನ ನೀಡಿದ್ದಾರೆ.
So ಈ ಒಂದು ಪ್ಯಾರಾಗ್ರಾಫ್ ಅನ್ನು ನೀವು ಸರಿಯಾಗಿ ಓದ್ಕೊಂಡ್ರೆ ಇದು ನಿಮಗೆ ಅರ್ಥವಾಗ್ತಾ ಇದೆ. ಸೊ ಇಲ್ಲಿ 17ನೇ ಶತಮಾನದಿಂದ ನಾವೀನ್ಯತೆಯ ಪ್ರಧಾನ ಮೂಲವಾಗಿದ್ದ ವಿಜ್ಞಾನವು ವಿಶೇಷವಾಗಿ ಭೂಗರ್ಭಶಾಸ್ತ್ರ, ಜೀವಶಾಸ್ತ್ರ, ಸಾವಯವ ರಸಾಯನಶಾಸ್ತ್ರಗಳಲ್ಲಿ ಹೊಸ ಎಲ್ಲೆಯನ್ನ ದಾಟಿತು. So since 17th century made new conquests, specially in geology, biology and organic chemistry. So here the right answer is option 1. It had been the chief source of novelty. ಇದು ನಾವೀನ್ಯತೆಯ ಪ್ರಧಾನ ಮೂಲವಾಗಿದೆ. ಸೊ ಈ ಪ್ರಕಾರವಾಗಿ ನಾವು ಪ್ಯಾರಾಗ್ರಾಫ್ ಕ್ವಶನ್ಸ್ಗಳನ್ನ ಬಿಡಿಸ್ತಾ ಹೋಗಬೇಕು. ಎಸ್, ಅದೇ ರೀತಿ ನೀವೇನಾದರೂ kset 2025 ಕೋರ್ಸ್ಗೆ ಜಾಯ್ನ್ ಆಗಲು ಬಯಸಿದ್ರೆ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡಿ ನಂತರ ಎಲ್ಲ ಸ್ಟೋರ್ ಅಂತ ಇರುತ್ತೆ. ಇದರಲ್ಲಿ ನೀವು kset paper 1 ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಇಲ್ಲಿ ಕೆಲವೊಂದು ಕಂಟೆಂಟ್ ಫ್ರೀಯಾಗಿ ಕೂಡ ಇರ್ತದೆ, ನೀವು ನೋಡ್ಕೊಳ್ಬೋದು. ನಂತರ ಆ್ಯಪ್ನಿಂದಲೇ ನೀವು ಜಾಯ್ನ್ ಆಗ್ಬೋದು. ಎಸ್, ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada Telegram ಗ್ರೂಪನ್ನು ಕೂಡ ಸೇರ್ಕೊಳ್ಳಿ. Yes, I wish all the best to all. Thank you.